Praise lord ಎಲ್ಲರಿಗೂ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಅದರ 17ನೇ ಅಧ್ಯಾಯ. 6 ದಿವಸಗಳಾದ ಮೇಲೆ ಯೇಸು ಪೇತ್ರನನ್ನು, ಯಾಕೋಬನನ್ನು, ಇವನ ತಮ್ಮನಾದ ಯೋಹಾನನನ್ನು ಮಾತ್ರ ವಿಂಗಡವಾಗಿ ಕರೆಕೊಂಡು ಎತ್ತರವಾದ ಬೆಟ್ಟಕ್ಕೆ ಹೋದನು. ಅಲ್ಲಿ ಅವರ ಕಣ್ಣ ಮುಂದೆ ಆತನ ರೂಪ ಬೇರೆಯಾಯಿತು. ಆತನ ಮುಖವು ಸೂರ್ಯನ ಹಾಗೆ ಪ್ರಕಾಶಿಸಿತು. ಆತನ ವಸ್ತ್ರಗಳು ಬೆಳಕಿನಂತೆ ಬೆಳ್ಳಗಾದವು. ಇದಲ್ಲದೆ ಮೋಶೆಯು ಎಲೀಯನು ಆತನ ಸಂಗಡ ಮಾತಾಡುತ್ತಾ ಅವರಿಗೆ ಕಾಣಿಸಿಕೊಂಡರು. ಆಗ ಪೇತ್ರನು ಯೇಸುವಿಗೆ, ಸ್ವಾಮಿ, ನಾವು ಇಲ್ಲೇ ಇರುವುದು ಒಳ್ಳೆಯದು. ಅಪ್ಪಣೆಯಾದರೆ ಇಲ್ಲಿ 3 ಪರ್ಣಶಾಲೆಗಳನ್ನು ಕಟ್ಟುವೆನು, ನಿನಗೊಂದು, ಮೋಶೆಗೊಂದು, ಎಲೀಯನಿಗೊಂದು ಎಂದು ಹೇಳಿದನು. ಹೀಗೆ ಮಾತಾಡುತ್ತಿರುವಾಗಲೇ ಕಾಂತಿಯುಳ್ಳ ಮೋಡವು ಅವರ ಮೇಲೆ ಕವಿಯಿತು. ಇದಲ್ಲದೆ ಆ ಮೋಡದೊಳಗಿಂದ, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನ ನಾನು ಮೆಚ್ಚಿದ್ದೇನೆ, ಈತನ ಮಾತನ್ನು ಕೇಳಿರಿ ಎಂಬ ಆಕಾಶವಾಣಿಯಾಯಿತು. ಹಾಲೆಲೂಯಾ. ನಾವು ನೋಡುವಾಗ ಇಲ್ಲಿ ಯೇಸುಸ್ವಾಮಿ 3 ಮಂದಿಯನ್ನು ಕರ್ಕೊಂಡು ಹೋದರು. ಪೇತ್ರನನ್ನು, ಯಾಕೋಬನನ್ನು, ಯೋಹಾನನ್ನು, 3 ಮಂದಿ ವಿಂಗಡವಾಗಿ, ಅಂದರೆ ಬೇರೆ ಬೇರೆ ಕರ್ಕೊಂಡು ಹೋದರು. 3 ಮಂದಿ ಶಿಷ್ಯರನ್ನು ಕರ್ಕೊಂಡು ಯೇಸುಸ್ವಾಮಿ ಏನು ಮಾಡಿದ್ರು? ಬೆಟ್ಟವನ್ನೇರಿ ಹೋದರು. ಹೋಗುವಾಗ ಅಲ್ಲಿ ಹೋಗಿ ಯೇಸುಸ್ವಾಮಿ ಪ್ರಾರ್ಥನೆ ಮಾಡ್ತಾಯಿದ್ರು. ಅಲ್ಲಿ 3 ಮಂದಿ ಇವರು ಕುಳಿತುಕೊಂಡಿದ್ರು, ಶಿಷ್ಯರು ಕುಳಿತುಕೊಂಡಿರು. ಆಗ ಯೇಸುಸ್ವಾಮಿಯಲ್ಲಿರುವಂಥ ಒಂದು ಬದಲಾವಣೆಯನ್ನು ಕಂಡರು ಅವರು. ಏನಂದರೆ ಮುಖದ ಮೇಲೆ, ಅಂದರೆ ಯೇಸುಸ್ವಾಮಿ ಸೂರ್ಯನಂತೆ ಆತನ ಮುಖವು ಪ್ರಕಾಶಿಸಿದ್ದು, ಅಂದರೆ ಆತನ ಮುಖ ಹಾಗಾಯಿತು ಯೇಸುಸ್ವಾಮಿ. ಮತ್ತು ಮೋಡ, ಆತನ ವಸ್ತ್ರಗಳು ಕೂಡ ಹಿಮದಂತೆ ಬೆಳ್ಳಗಾದವು. ಆಗ ಅಲ್ಲಿ ಪೇತ್ರನು ಹೇಳ್ತಾನೆ, ಯೇಸುವೆ, ಅಪ್ಪಣೆಯಾದರೆ ಇಲ್ಲಿ 3 ಪರ್ಣಶಾಲೆಗಳು ಕಟ್ಟುವೆವು, ನಿನಗೊಂದು, ಮೋಶೆಗೊಂದು, ಎಲೀಯನಿಗೊಂದು ಎಂದು ಹೇಳ್ತಾನೆ. ಆವಾಗ ಒಂದು ಕಾಂತಿಯುಳ್ಳ ಮೋಡ ಬಂದವರಿಗೆ ಏನಾಗುತ್ತೆ? ಆಕಾಶವಾಣಿ, ಅಂದರೆ ಒಂದು ಮೋಡದೊಳಗಿಂದ ಒಂದು ಶಬ್ದ ಕೇಳಿಸುತ್ತದೆ. ಈತ ನನ್ನ ಪ್ರಿಯನಾಗಿರುವ ನನ್ನ ಮಗನು, ಈತನ ನಾನು ಮೆಚ್ಚಿದ್ದೇನೆ, ಈತನ ಮಾತಿಗೆ ಕಿವಿಗೊಡಿರಿ ಎಂದು, ಅಂದರೆ ಈತನ ಮಾತಟ್ಟೆ ಕೇಳಿರಿ ಎಂದು ಒಂದು ವಾಣಿ ಆಯಿತು. ಆಗ ಶಿಷ್ಯರೆಲ್ಲರೂ ಏನು ಮಾಡ್ತಾರೆ? ಕೆಳಗಡೆ ಬಿದ್ದು ಭಯಪಡ್ತಾರೆ. ಆಗ ಯೇಸು ಮಾಡ್ತಾರೆ, ಏಳಿರಿ, ಭಯಪಡಬೇಡಿರಿ. ಅಂದರೆ ನೋಡಿ, ಆಗ ಯೇಸುಸ್ವಾಮಿ ಪ್ರಾರ್ಥನೆ ಮಾಡಬೇಕಾದ್ರೆ ಒಂದು ಎಷ್ಟು ಒಂದು ಹೊಳಪು, ಅಂದರೆ ಒಂದು ವಜ್ರದ ಹಾಗೆ ಯೇಸುಸ್ವಾಮಿ ಒಂದು ಹೊಳಿತಿತ್ತಂತ ಒಂದು ಇಲ್ಲಿ ಬರೆಯಲ್ಪಟ್ಟಿದೆ. ನಾವು ನೋಡೋದಾದರೆ ಮಾರ್ಕನು ಬರೆದ ಸುವಾರ್ತೆ 9:2 ಇದು ದೊರೆಯುತ್ತದೆ ಮತ್ತು ಲೂಕನು ಬರೆದ ಸುವಾರ್ತೆ 9:28 ಕೂಡ ದೊರೆಯುತ್ತದೆ ಇದು. ಅದಕ್ಕಾಗಿ ಪ್ರಿಯ ದೇವಜನರೇ, ನಾವು ನೀವು ಕೂಡ ಈ ದಿನವು ಪ್ರಾರ್ಥಿಸುವಾಗ ಬೇರೆಯವರಿಗೆ, ಇನ್ನೊಬ್ಬರಿಗೆ, ಅಕ್ಕಪಕ್ಕ ಮನೆಯವ್ರಿಗೂ ಕೂಡ ಗೊತ್ತಾಗಬೇಕು ಈತನು ನಿಜವಾಗಲೂ ದೇವರ ಮಗನೆಂದು. ಅದಕ್ಕಾಗಿ ನಾವು ನೀವು ಕೂಡ ನಾವು ಮಾಡುವಂಥ ಕಾರ್ಯಗಳಾಗಲಿ, ಮಾಡುವಂಥ ಪ್ರಾರ್ಥನೆಗಳಾಗಲಿ, ಮನಪೂರ್ವಕವಾಗಿ ಮನಸ್ಸಿಟ್ಟು ಮನಸ್ಸಿನಿಂದ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಕೂಡ ಒಂದು ವಿಧವಾಗಿ ನಿಲ್ಲೋಣ, ದೇವರ ಮಕ್ಕಳಾಗಿ ಜೀವಿಸೋಣ. ಅದಕ್ಕಾಗಿ ನಾವು ಪ್ರಾರ್ಥಿಸಿಕೊಳ್ಳೋಣ. ಭೂ ಪರಲೋಕಗಳ ಒಡೆಯನಾದ ನಮ್ಮ ದೇವರ ದೇವಾದಿ ದೇವ, ನಿನಗೆ ಸ್ತೋತ್ರ ಕರ್ತನೆಯಪ್ಪ. ಈ ದಿನವೂ ವಾಕ್ಯದ ಮೂಲಕವಾಗಿ ಮಾತನಾಡಿ ನಮ್ಮನ್ನು ಬಲಪಡಿಸಿ ಅಪ್ಪ ಕರ್ತನೆ, ವಾಕ್ಯದೊಂದಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ ದೇವರೇ. ಅಪ್ಪ, ಈ ಸಂದೇಶವನ್ನು ಕೇಳುತ್ತಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಬಲಪಡಿಸಿ ಯೇಸುವಿನ ನಾಮದಲ್ಲಿ ತಂದೆ.